ಭಾರತದಲ್ಲಿ ಕಾಫಿ ಬೆಳೆಯುವ ಎಲ್ಲಾ ಪ್ರದೇಶಗಳನ್ನು ಒಳಗೊಂಡಿರುವಂತೆ ಕಾಫಿ ಬೆಳೆಯ ಅಭಿವೃದ್ಧಿ ಹಾಗೂ ಕಾಫಿಗೆ ವ್ಯವಸ್ಥಿತ ಮಾರುಕಟ್ಟೆ ಒದಗಿಸುವ ಉದ್ದೇಶದಿಂದ ಸುಮಾರು 10 ವರ್ಷಗಳ ಕ್ರಿಯಾ ಯೋಜನೆಯ ಪ್ರಕ್ರಿಯೆಯನ್ನ ಕೇಂದ್ರ ವಾಣಿಜ್ಯ ಸಚಿವ ಪಿಯೂಷ್ ಗೋಯಲ್ ಅವರಿಗೆ ಸಲ್ಲಿಸಲಾಯಿತು. ನಗರದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಭಾರತೀಯ ಕಾಫಿ ಮಂಡಳಿ ಅಧ್ಯಕ್ಷರಾದ ದಿನೇಶ್ ದೇವವೃಂದ, ಕಾಫಿ ಬೆಳೆಗಾರರು ಎದುರಿಸುತ್ತಿರುವ ಪ್ರಸ್ತುತ ಸಮಸ್ಯೆಗಳು ಮಾನ್ಯ ಸಚಿವರಿಗೆ ವಿವರಿಸಲಾಯಿತು. ಅಲ್ಲದೆ ಮುಂದಿನ 10 ವರ್ಷಗಳಲ್ಲಿ ಕಾಫಿ ಬೆಳೆಗಾರರ ಆದಾಯ ದ್ವಿಗುಣಗೊಳಿಸಿ ಕಾಫಿ ಬೆಳೆಯ ರಫ್ತು ಪ್ರಮಾಣದಲ್ಲಿ ಕೈಗೊಳ್ಳಬೇಕಾದ ಕ್ರಿಯಾ ಯೋಜನೆಯ ಬಗ್ಗೆ ಸಚಿವರಿಗೆ ವಿವರಿಸಿದಾಗ ಆ ಕೂಡಲೇ ಕೇಂದ್ರ ವಾಣಿಜ್ಯ ಮತ್ತು ಕೈಗಾರಿಕಾ ಇಲಾಖೆಯ ಹೆಚ್ಚುವರಿ ಕಾರ್ಯದರ್ಶಿ ಅಮರ್ದೀಪ್ ಸಿಂಗ್ ಭಾಟಿಯಾ ಅವರನ್ನ ಕರೆಸಿ ಈ ವಿಷಯದ ಬಗ್ಗೆ ಮುಂದೆ ಕೈಗೊಳ್ಳಬೇಕಾದ ರೂಪುರೇಷೆಗಳನ್ನು ಸಿದ್ಧಪಡಿಸುವಂತೆ ಸೂಚಿಸಿದರು.
ವಾಣಿಜ್ಯ ಮಂತ್ರಿಗಳನ್ನು ಶ್ರೀಯುತ ಪಿಯೂಷ್ ಗೋಯಲ್ ಅವರನ್ನು ಭೇಟಿಯಾದಾಗ ಅನೇಕ ವಿಚಾರಗಳನ್ನು, ಕಾಫಿ ಬೆಳೆಗಾರರ ಸಮಸ್ಯೆಗಳನ್ನು ಮತ್ತು ಕಾಫಿಯ ಮುನ್ನೋಟವನ್ನು, 10 ವರ್ಷದ ಮುನ್ನೋಟವನ್ನು ಕೊಡುವ ಒಂದು ಪ್ರಯತ್ನವನ್ನು ಆಯಿತು. ಆವಾಗ ಅವ್ರನ್ನ ಭೇಟಿಯಾದಾಗ ನಮಗೆ ಅನೇಕ ಆಶಾಭಾವನೆಗಳು ಬಂತು. ಸುಮಾರು ಒಂದು 20 ನಿಮಿಷ ಪ್ರತಿಯೊಂದು ವಿಚಾರಗಳಿಗೂ ಗಮನವನ್ನು ನೀಡಿ ಅವರು ಕೇಳಿದರು, ಇದು ರೈತರ ಆದಾಯ ದ್ವಿಗುಣ ಹೇಗೆ ಮಾಡಬೇಕು ಅಂತ. ಅದಕ್ಕೆ ನಾವು ಅನೇಕ ವಿಚಾರಗಳನ್ನು ಅವರಿಗೆ ಹೇಳಿದಾಗ ಲ್ಯಾಬೊರೇಟ್ರಿ ಇರ್ಬೋದು ಅಥವಾ ಕಾಫಿಗೆ ಬೇಕಾದ ಗೊಬ್ಬರ ಇರ್ಬೋದು, ಈ ರೀತಿಯಾದ ವಿಚಾರಗಳನ್ನ ಹೇಳಿದಾಗ ಲ್ಯಾಬೊರೇಟ್ರಿಯನ್ನು ಎಷ್ಟು ಅದಕ್ಕೆ ಹಣ ಬೇಕು ಅದನ್ನು ತಿಳಿಸಿ ಕಾಫಿ ಮಂಡಳಿಯ ಮೂಲಕ ಅದನ್ನು ನಾವು ಕೊಡ್ತೀವಿ ಅಂತ ಹೇಳಿದರು. ಹಾಗೆ ದೇಶಕ್ಕೆ ಸುಮಾರು 10 ವರ್ಷದಲ್ಲಿ 1.5ರಿಂದ 2 ಲಕ್ಷ ಕೋಟಿ ವಿದೇಶಿ ವಿನಿಮಯವನ್ನು ನಮ್ಮ ಕಾಫಿ ತರುವ ಪ್ರಯತ್ನ ಆಗುತ್ತೆ. ಆ ದೃಷ್ಟಿಯಲ್ಲಿ ಬೆಳೆಗಾರರಿಗೆ ಅನೇಕ ಸಮಸ್ಯೆಗಳಿದೆ. ಆ ಸಮಸ್ಯೆಗಳಿಗೆ ಒಂದಷ್ಟು ಆಶಾಭಾವನೆಯನ್ನು ಕೊಟ್ಟರೆ ಹೆಚ್ಚು ಅನುಕೂಲ ಆಗುತ್ತೆ ಅಂತ ಪ್ರಮುಖವಾಗಿ ನಮ್ಮ ಕ್ರಾಪ್ ಏನು ಕೃಷಿ ಸಾಲ ಏನು ಮಾಡಿರ್ತೀವಿ ಅದಕ್ಕೆ ಒಂದಷ್ಟು ಇಂಟ್ರೆಸ್ಟನ್ನು ಕೊಡಬೇಕು ಅನ್ನೋದನ್ನು ವಿನಂತಿ ಮಾಡಿಕೊಂಡಿದ್ದೇವೆ. ಹಾಗೆ ಹವಾಮಾನ ಆಧಾರಿತ ಬೆಳೆ ವಿಮೆಯನ್ನು ಕಾಫಿಗೂ ಸೇರಿಸಬೇಕು ಅಂತ, ಯಾಕೆಂದರೆ ಬೇರೆ ಅಡಿಕೆ, ಕಾಳುಮೆಣಸು ಬೇರೆ ಎಲ್ಲ ಬೆಳೆಗೂ ಇದೆ, ಆ ಕಾಫಿಗಿಲ್ಲ, ಅದನ್ನು ಸೇರಿಸಬೇಕು ಅಂತ ವಿನಂತಿ ಮಾಡಿದ್ದೀವಿ. ಹಾಗೆ ಸರ್ಫೇಸಿ ಆ್ಯಕ್ಟನ್ನು ಅಬಾಲಿಷ್ ಮಾಡಬೇಕು, ಅದರಿಂದ ಕಾಫಿ ಬೆಳೆಗಾರರಿಗೆ ಸಮಸ್ಯೆಗಳು ಜಾಸ್ತಿ ಆಗಿದೆ ಮತ್ತು ಅವರಿಗೆ ವೈಯಕ್ತಿಕವಾಗಿ ಮಾನಸಿಕವಾಗಿ ಹಲವಾರು ಬೆಳೆಗಾರರು ನೊಂದ್ಕೊಂಡಿದ್ದಾರೆ. ಈ ದಿಕ್ಕಿನಲ್ಲಿ ಅದನ್ನು ಅಬಾಲಿಷ್ ಮಾಡಬೇಕು ಅಂತ ವಿನಂತಿಯನ್ನು ಮಾಡಿದ್ದೇವೆ. ಅದೇ ರೀತಿ ಆ ಸಂದರ್ಭದಲ್ಲಿ ಕೇಂದ್ರ ವಾಣಿಜ್ಯ ಇಲಾಖೆಯ ಅಡಿಷನಲ್ ಸೆಕ್ರೆಟರಿಯನ್ನು ಭೇಟಿ ಮಾಡಿದಾಗ ಅವರಿಗೆ ಈ ಮೂರು ಅಂಶವನ್ನು ಗಮನಕ್ಕೆ ತಂದಿದ್ದೇವೆ. ಬ್ಯಾಂಕಿನ ಸಾಲದ ಮೊತ್ತ ಮತ್ತು ಎಲ್ಲ ಡೀಟೇಲ್ಗಳನ್ನು ಅವರು ಕೊಡೋದಕ್ಕೆ ಹೇಳಿದ್ದಾರೆ. ಆ ದಿಕ್ಕಿನಲ್ಲಿ ಕಾಫಿ ಮಂಡಳಿ ಈಗಾಗಲೇ ಕೆಲಸವನ್ನು ಕಾರ್ಯಾರಂಭ ಮಾಡಿದೆ. ಅದನ್ನು ಅವರಿಗೆ ಕೊಟ್ಟ ಮೇಲೆ ಮತ್ತೆ ನಾವು ಅವರ ಫಾಲೋ ಅಪ್ ಮಾಡಬೇಕಾಗುತ್ತೆ. ಬಹುಶಃ ನಮಗೆ ಒಂದಷ್ಟು ಅವ್ರನ್ನ ಭೇಟಿ ಮಾಡಿದ ನಂತರ ಏನನ್ನಿಸ್ತು ಅಂದರೆ, ನಮ್ಮ ಕಾಫಿ ಬೆಳೆಗಾರರಿಗೆ ಒಂದು ಆಶಾಭಾವನೆಯ ಸಿಗುವ ಭರವಸೆ ಅಂತ ಸಿಕ್ಕಿದೆ ಅಂತ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೇನೆ.
ಅಲ್ಲದೆ ಈ ಸಂದರ್ಭದಲ್ಲಿ ವಾಣಿಜ್ಯ ಸಚಿವರನ್ನ ಭೇಟಿಯಾಗಲು ಸಹಕರಿಸಿದ ಮಾಜಿ ಸಚಿವರಾದ ಸಿಟಿ ರವಿ, ಕೇಂದ್ರ ಸಚಿವೆ ಶೋಭಾ ಕರಂದ್ಲಾಜೆ, ಸಂಸದ ಪ್ರತಾಪ್ ಸಿಂಹ ಅವರಿಗೆ ಅಭಿನಂದನೆ ಸಲ್ಲಿಸಿದರು.
Suddi 18 ಸದಾ ನಿಮ್ಮೊಂದಿಗೆ.